ನಾನು ಇವತ್ತು ಎಲ್ಲರ ಜೊತೆ, ಎಲ್ಲ ವಕೀಲರ ಸಮುದಾಯದ ಜೊತೆ, ನಾನೊಬ್ಬ ವಕೀಲೆ ಆಗಿದ್ದು, ಮಹಿಳಾ ವಕೀಲೆ ಆಗಿದ್ದು, ಇವತ್ತು ನಮ್ಮ ಶಾಂತಿಯುತ ಹೋರಾಟವನ್ನು ಬೇಕು ಅಂತಲೇ ವೈಲೆಂಟಾಗಿ ನಮ್ಮ ಮೇಲೆ ಹಾನಿ ಮಾಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ. ಇವತ್ತು ಲಾಠಿ ಚಾರ್ಜ್ ಪ್ರಯೋಗ ನನ್ನ ಮೇಲೂ ಮಾಡಿದ್ದಾರೆ. ನಾವೆಲ್ಲರೂ ಶಾಂತಿಯುತವಾಗಿ ಕೂತ್ಕೊಂಡು ಇವತ್ತು ಎಲ್ಲರ ಮುಂದೆ ನಾವು ಏನು ಧಿಕ್ಕಾರ ಕೂಗ್ತಾ ಇರಲಿಲ್ಲ, ಜೈಕಾರನೂ ಹಾಕ್ತಾ ಇರಲಿಲ್ಲ, ಸುಮ್ಮನೆ ಕೂತಿದ್ವಿ ನಾವು. ಸುಮ್ಮ ಸುಮ್ಮನೆ ಎಲ್ಲೋ ನಮ್ಮ ಸಮುದಾಯದ ಜನರೆಲ್ಲರೂ ಸುಮ್ಮನೆ ನಿಂತು ನೋಡುವಾಗ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿ ಅವ್ರು ನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ ಇವಾಗ. ನಾವೆಲ್ಲರೂ ಶಾಂತಿಯುತವಾಗಿ ಕೂತ್ಕೊಂಡು ಇವತ್ತು ಎಲ್ಲರ ಮುಂದೆ ನಾವು ಏನು ಧಿಕ್ಕಾರ ಕೂಗ್ತಾ ಇರಲಿಲ್ಲ, ಜೈಕಾರನೂ ಹಾಕ್ತಾ ಇರಲಿಲ್ಲ, ಸುಮ್ಮನೆ ಕೂತಿದ್ವಿ ನಾವು. ಸುಮ್ಮ ಸುಮ್ಮನೆ ಎಲ್ಲೋ ನಮ್ಮ ಸಮುದಾಯದ ಜನರೆಲ್ಲರೂ ಸುಮ್ಮನೆ ನಿಂತು ನೋಡುವಾಗ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿ ಅವ್ರು ನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ ಇವಾಗ. ನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ. ರಕ್ತ ರಕ್ತಪಾತ ಇವರೇ ಮಾಡ್ತಾ ಇದ್ದಾರೆ. ನಾವು ಯಾರೂ ಏನೂ ರಕ್ತಪಾತ ರಕ್ತಗ್ರಂಥಿ ಏನೂ ಮಾಡಿರಲಿಲ್ಲ. ಇವ್ರು ನಮ್ಮನ್ನ ಬೇಕಂತ ಭುಗಿಲ ಭುಗಿಲೆಬ್ಬಿಸಿ ದೌರ್ಜನ್ಯಕ್ಕೆ ನಮ್ಮನ್ನ ಈಡು ಮಾಡ್ತಾ ಇದ್ದಾರೆ. ಈ ಸರ್ಕಾರದವರು ಈ ಥರ ಮಾಡಿದರೆ ಇದು ಒಂಥರ ಅನ್ಯಾಯದ ಸ ನಮ್ಮ ಮೇಲೆಲ್ಲ, ಮಹಿಳಾ ವಕೀಲರ ಮೇಲೆ, ವಕೀಲರ ಮೇಲೆ, ಎಲ್ಲರ ಮೇಲೂ ಮಾತಾಡೋದು. ಈ ನಾನು ಒಂದು ಈ ಕೈಗೆ ನನಗೆ ಈ ಥರ ಆಗಿದೆ ಅಲ್ಲ, ನನ್ನ ಮೇಲೆ ಲಾಠಿ ಚಾರ್ಜ್ ಪೂಜಾ ಸೌದತ್ತಿ ಅಂತೇಳಿ.